ಕೋಪವೇತಕೆ ಎನ್ನ ಮೇಲೆ ಪಾರ್ವತಿ ಗೌರಿ ಅನಾಥ ರಕ್ಷಕಿ ಅನ್ನಪೂರ್ಣೆ ಭವಾನಿ ಲೋಕನಾಯಕಿ ಅನ್ನಪೂರ್ಣೆ ನೀ ತಿಳಿದೆನ್ನ ಪ್ರೀತಿಯಿಂದ ಭಯವ ಕೊಟ್ಟು ರಕ್ಷಿಸು ಎಂದು ನೂತನದಾರತಿಯ ಬೆಳಗುವೆ. ಉಪ್ಪಲ ಗೌರಿ ನೀ ಸಿಟ್ಟು ಮಾಡಿದರೆನ್ನ ರಕ್ಷಿಸುವವರಾರೆ ಕಟ್ಟಾಣಿ ಮಣಿಯೇ ಮುಕ್ತಿದಾಯಕಿ ಅನ್ನಪೂರ್ಣೆ ನೀ ತಿಳಿದೆನ್ನ ಮುತ್ತೈದೆ ತನಗಳ ಕೊಟ್ಟು ರಕ್ಷಿಸು ಎಂದು ಮುತ್ತಿನಾರತಿಯ ಬೆಳಗುವೆ. ಕಾಮಕ್ರೋಧಗಳೆಂಬ ಹೀನ ಶರದಿಯೋಳು ಆಳಿ ಮುಳುಗಿ ಮೇಲೆ ತೇಲುತ್ತಲಿಯನೇ ಲೋಲಲೋಚನೆಯನ್ನ ಪೂರ್ಣೆ ನೀ ತಿಳಿದೆನ್ನ ಓಲೆ ಭಾಗ್ಯವನಿತ್ತು ಸಲಹಿಕೋಬೇಕೆಂದು ಹೂವಿನಾರತಿಯ ಬೆಳಗುವೆ. ಮಂದ ಭಾಗ್ಯವನಳಿಸಿ ಮನವ ನಿಶ್ಚಯ ಮಾಡಿ ಬಂದು ಸೇರಿದೆ ನಿನ್ನ ಅಂಗ್ರಿ ಕಮಲವನು ತಂದೆ ನರಸಿಂಹನ ಪಾದ ಸನ್ನಿಧಿ ಕೆಳಗೆ ಮಂಗಲ್ಯತನಗಳ ಕೊಟ್ಟು ರಕ್ಷಿಸು ಎಂದು ಮಾಣಿಕದಾರತಿಯ ಬೆಳಗುವೆ. ನಿನ್ನ ನಂಬಿದೆ ತಾಯೆಯನ್ನ ಮನ್ನಿಸಿ ಕಾಯೆ ಕನ್ನಡಿ ಕದಪಿನ ಕಾಂತೆ ಅನ್ನಪೂರ್ಣೆ ಹೊನ್ನೋಲೆ ಭಾಗ್ಯವನಿತ್ತು ರಕ್ಷಿಸು ಎಂದು ನಿನ್ನ ಸನ್ನಿಧಿಗೆನ್ನ ಕರೆಸಿಕೋಬೇಕೆಂದು ಚಿನ್ನದಾರತಿಯ ಬೆಳಗುವೆ.